ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ಬೇಕಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರೀತಿಯಾದಂತಹ ಅನುಕೂಲತೆ ಇದೆಯಾ, ಅನಾನುಕೂಲತೆ ಇದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕುಂಭ ರಾಶಿಯವರಿಗೆ ಹೇಗಿದೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯದನ್ನ ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ಕುಂಭ ರಾಶಿಯವರಿಗೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ನೋಡೋದಾದ್ರೆ, ಈ ಒಂದು ತಿಂಗಳಿನಲ್ಲಿ ನಿಮಗೆ ಮಿಶ್ರಮವಾದಂತಹ ಫಲಿತಾಂಶಗಳನ್ನ ನೀವು ಪಡ್ಕೊಳ್ತಾ ಇದ್ದೀರಿ. ಆ ಈ ಒಂದು ಮಿಶ್ರಮವಾದಂತಹ ಫಲಿತಾಂಶಗಳನ್ನ ಪಡ್ಕೊಳ್ಳುವಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ತಿಂಗಳಿನಲ್ಲಿ ಕುಂಭ ರಾಶಿಯವರಿಗೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಹೇಗಿದೆ ಅಂತ ನೋಡಿದ್ರೆ ಅದು ಕೂಡ ಮಿಶ್ರಮವಾದಂತಹ ಫಲಿತಾಂಶವನ್ನ ತರ್ತಾ ಇದೆ ಎಂದು ಊಹಿಸಲಾಗ್ತಾ ಇದೆ. ನಿಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ನೀವು ಸೌಹಾರ್ದಯುತವಾದಂತಹ ಸಂಬಂಧವನ್ನ ಕಾಪಾಡಿಕೊಳ್ತೀರಿ. ಅದು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮಗೆ ಪ್ರಯೋಜನವನ್ನ ನೀಡ್ತದೆ. ನಿಮ್ಮ ಒಂದು ಸಹೋದ್ಯೋಗಿಗಳಾಗಿರ್ಬೋದು, ಮೇಲಧಿಕಾರಿಗಳು, ಹಿರಿಯ ಹಿರಿಯ ಅಧಿಕಾರಿಗಳ ಜೊತೆ ನೀವು ಉತ್ತಮವಾದಂತಹ ಸೌಹಾರ್ದಯುತವಾದಂತಹ ಸಂಬಂಧವನ್ನ ಕಾಪಾಡಿಕೊಳ್ಳೋದ್ರಿಂದಾಗಿ ನಿಮಗೆ ಆ ವೃತ್ತಿ ಜೀವನದಲ್ಲಿ ನಿಮಗೆ ಪ್ರಯೋಜನಗಳು ಅನ್ನುವಂಥದ್ದು ಆಗ್ತದೆ ನಿಮಗೆ. ಹಾಗಾಗಿ ಈ ಒಂದು ನಿಮಗೆ ಆ ವೃತ್ತಿ ಜೀವನದಲ್ಲಿ ಸಂಬಳಗಳನ್ನ ಹೆಚ್ಚಿಸಿಕೊಳ್ಳುವಂತಹದ್ದು ಕೂಡ ಸಹ ನಿಮಗೆ ಆ ಏನು ಅವಕಾಶಗಳು ಕೂಡ ಆಗಬಹುದು. ಈ ಒಂದು ಪ್ರಯೋಜನಗಳಾಗುವಂಥದ್ದಾಗ್ತದೆ. ಇನ್ನು ನೀವು ಆ ಕುಂಭರಾಶಿಯಲ್ಲಿರುವಂಥವ್ರು ವ್ಯಾಪಾರಸ್ಥರಾಗಿದ್ರೆ, ವ್ಯಾಪಾರವನ್ನು ನಡೆಸುವಂತಹವರಾಗಿದ್ರೆ, ಆ ಈ ಒಂದು ಸ್ಥಳೀಯರಿಗೆ ಆ ಈ ತಿಂಗಳು ಏಳನೆಯ ಮನೆಯಲ್ಲಿ ಶನಿಯು ಶನಿಯ ಅಂಶವು ಇರೋದ್ರಿಂದಾಗಿ ಆ ಇದರಿಂದಾಗಿ ವ್ಯವಹಾರದಲ್ಲಿ ಪ್ರಗತಿಗೆ ಪ್ರಗತಿಯು ಸಂಭವಿಸಬಹುದಾದಂತಹದ್ದು ಕಂಡು ಬರ್ತಾ ಇದೆ. ಆದರೆ ನೀವು ತುಂಬಾ ಶ್ರಮಿಸಬೇಕಾಗ್ತದೆ. ನೀವು ಪ್ರಗತಿಯನ್ನೇನೋ ಸಾಧಿಸ್ಲಿಕ್ಕೆ ಅನುಕೂಲಕರವಾದಂತಹ ಸಂದರ್ಭ ಹೇಳಿದ್ರು ಕೂಡ ನಿಮ್ಮದೇ ಆದಂತಹ ಒಂದು ಶ್ರಮ ಅನ್ನುವಂಥದ್ದು, ಕಷ್ಟಪಟ್ಟು ನೀವು ಮಾಡ್ಬೇಕಾಗಿರುವಂತಹ ಶ್ರಮ ಅನ್ನುವಂಥದ್ದು ಇದ್ದೇ ಇರ್ಬೇಕಾಗುತ್ತೆ. ಶ್ರಮ ಪಡೆದಲ್ಲೇ ನೀವು ಯಾವುದನ್ನು ಕೂಡ ಅಚೀವ್ ಮಾಡಕ್ಕಾಗೋದಿಲ್ಲ. ಆ ಏನು ನೀವು ವಿದ್ಯಾರ್ಥಿಗಳಾಗಿದ್ರೆ, ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ಈ ತಿಂಗಳ ಆರಂಭವು ಅನುಕೂಲಕರವಾಗಿರ್ತದೆ. ಮಂಗಳ ಮತ್ತು ಶುಕ್ರರು ಐದನೆಯ ಮನೆಯ ಮೇಲೆ ಪ್ರಭಾವವನ್ನ ಬೀರ್ತಾ ಇರೋದ್ರಿಂದಾಗಿ ಇದರಿಂದಾಗಿ ನೀವು ಅಧ್ಯಯನಕ್ಕಾಗಿ ಆ ಏಕೀಕೃತ ಪ್ರಯತ್ನವನ್ನ ಮಾಡ್ತಿರ್ತೀರಿ. ಆ ಕುಡು ಈ ಒಂದು ಪ್ರಯತ್ನ ಅನ್ನುವಂಥದ್ದು ನಿಮಗೆ ಮುಂದೊಂದು ದಿನಗಳು ಅದು ಫಲವನ್ನ ನೀಡುವಂಥದ್ದಾಗ್ತದೆ. ನೀವು ಏಕಾಗ್ರತೆಯಿಂದ ಏಕೀಪಕ್ಷವಾಗಿ ನೀವು ಏಕೀಕೃತವಾದಂತಹ ಒಂದು ಪ್ರಯತ್ನವನ್ನ ನೀವು ಮಾಡೋದ್ರಿಂದಾಗಿ ಏಕಾಗ್ರತೆಯಿಂದ ಅದು ನೀವು ಮುಂದೊಂದು ದಿನ ಸಕ್ಸಸ್ ಅನ್ನ ಕಾಣ್ತಾ ಹೋಗ್ತೀರಿ.
ಆ ಇನ್ನು ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಉತ್ತಮವಾಗಿರ್ತದೆ. ಆ ಗುರುಗ್ರಹವು ಇಡೀ ತಿಂಗಳು ಮೂರನೆಯ ಮನೆಯಲ್ಲಿ ಉಳಿದಿರ್ತಾರೆ. ಇದರಿಂದಾಗಿ ನಿಮ್ಮ ಒಡಹುಟ್ಟಿದವರಿಗಿನ ಸಂಬಂಧವು ಅನುಕೂಲಕರವಾಗ್ತದೆ. ಅವರು ನಿಮಗೆ ಪ್ರೀತಿಯನ್ನು ನೀಡ್ತಾರೆ ಮತ್ತು ಧಾರ್ಮಿಕ ಮತ್ತು ಧನ ಕಾರ್ಯಗಳಿಗೆ ನಿಮ್ಮ ಅವರು ನಿಮ್ಮನ್ನ ಬೆಂಬಲಿಸ್ತಾರೆ. ವಿಶೇಷವಾಗಿ ನಿಮ್ಮ ಒಂದು ಪ್ರೀತಿ ಪಾತ್ರರು ಆ ಧಾರ್ಮಿಕ ಹಾಗೂ ಧನ ಧನ ಕಾರ್ಯ ಕಾರ್ಯಗಳಲ್ಲಿ ನಿಮ್ಮನ್ನ ಬೆಂಬಲಿಸುವಂಥದ್ದು ಈ ರೀತಿಯಾಗಿರುವಂಥದ್ದಾಗ್ತದೆ. ಇನ್ನು ಪ್ರೀತಿಯ ಸಂಬಂಧದಲ್ಲಿ ಇರುವಂತವರಾದರೆ ಈ ತಿಂಗಳ ಆರಂಭವು ಉತ್ತಮವಾಗಿರ್ತದೆ. ನಿಮ್ಮ ಐದನೆಯ ಮನೆಯ ಮೇಲೆ ಮಂಗಳ ಮತ್ತು ಶುಕ್ರರ ಸಂಯೋಜನೆಯ ಪರಿಣಾಮವು ನಿಮ್ಮ ನಿಮ್ಮ ಒಂದು ಆ ನಿಮ್ಮನ್ನ ತುಂಬಾ ರೊಮ್ಯಾಂಟಿಕ್ ಆಗಿ ಮಾಡುವ ರೀತಿಯಾಗಿ ಮಾಡ್ತದೆ. ತಿಂಗಳ ದ್ವಿತೀಯಾರ್ಥವು ಸ್ವಲ್ಪ ದುರ್ಬಲವಾಗಿರ್ತದೆ. ಯಾವುದೇ ವಾದಗಳು ಅಥವಾ ಮಾತಿನ ಜಗಳಗಳಿಂದ ದೂರವಿರಬೇಕಾಗ್ತದೆ. ನೀವು ಈ ಒಂದು ವಿಚಾರಕ್ಕೆ ಬರುವಂತದ್ದಾದ್ರೆ ಈ ಒಂದು ಕುಂಭರಾಶಿಯಲ್ಲಿರುವಂತಹವರು ಶನಿಯು ಏಳನೆಯ ಮನೆಯ ಮೇಲೆ ದೃಷ್ಟಿ ಹರಿಸೋದ್ರಿಂದಾಗಿ ಮತ್ತು ನಿಮ್ಮ ವೈವಾಹಿಕ ಜೀವನದ ಪರೀಕ್ಷೆಯನ್ನ ತೆಗೆದುಕೊಳ್ತಾನೆ. ಅದರಿಂದ ಈ ತಿಂಗಳು ಮೊದಲಾರ್ಥವು ಅನುಕೂಲಕರವಾಗಿರ್ತದೆ. ಯಾಕಂದ್ರೆ ಆಗ ಶನಿಯ ಆಶೀರ್ವಾದ ಇರ್ತದೆ. ನಿಮ್ಮ ಜೀವನದ ಆರ್ಥಿಕ ಅಂಶವು ನಾವು ನೋಡಿದರೆ ಈ ಒಂದು ರೀತಿಯಾಗಿ ಈ ತಿಂಗಳ ಆರಂಭವು ಅನುಕೂಲಕರವಾಗಿರ್ತದೆ. ನಿಮ್ಮ ಗಳಿಕೆ ಅನ್ನುವಂಥದ್ದು ಹೆಚ್ಚಾಗ್ತದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ನಿಮ್ಮ ಗಳಿಕೆ ಅನ್ನುವಂಥದ್ದು ಹೆಚ್ಚಾಗ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಮಂಗಳ ಮತ್ತು ಶುಕ್ರರು ನಿಮ್ಮ ಹತ್ತನೆಯ ಮನೆಯ ಮೇಲೆ ಆ ಈ ಒಂದು ಪಯಣವನ್ನ ಸಾಗಿಸ್ತಾ ಇರೋದ್ರಿಂದಾಗಿ ಆ ನಿಮಗೆ ಗಳಿಕೆ ಅನ್ನುವಂಥದ್ದು ಕೊರತೆ ಆಗಿರ್ತದೆ. ಆದರೆ ನಿಮ್ಮ ಖರ್ಚುಗಳು ಅನ್ನೋದು ಹೆಚ್ಚಾಗಿರ್ತದೆ. ಕುಂಭರಾಶಿಯಲ್ಲಿರುವಂತವ್ರಿಗೆ ಆರೋಗ್ಯದ ಅಂಶದ ಕುರಿತಾಗಿ ನೋಡಿದಾಗ ಈ ತಿಂಗಳು ಏರಿಳಿತಗಳಿಂದ ತುಂಬಿರ್ತದೆ. ಎಂಟನೆಯ ಮನೆಯಲ್ಲಿ ಕೇತುವಿನ ಒಂದು ಉಪಸ್ಥಿತಿಯು ಆ ನಿಮಗೆ ಆ ಒಂದು ಗದ್ದುಗೆ ಏನು ಸಾರಿ ಈ ಒಂದು ರೀತಿಯಾಗಿ ನಿಮಗೆ ಗದ್ದಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಒಂದು ಸಮಸ್ಯೆಗಳನ್ನು ನೀಡುವಂಥದ್ದು, ಕಣ್ಣು ಉರಿ, ಕಣ್ಣಿನಿಂದ ನೀರು ಹರಿಯುವಂತಹ ರೀತಿಯಾಗಿ ಆ ಕಾಲು ನೋವುಗಳು, ಉರಿ, ಈ ರೀತಿಯಾಗಿ ಕೀಲು ಮೂಳೆ ನೋವುಗಳು ಇತ್ಯಾದಿಗಳು ನಿಮಗೆ ಆಗುವಂಥದ್ದಾಗ್ತದೆ. ಅದರಿಂದ ನೀವು ಜಾಗೃತರಾಗಿರ್ಬೇಕಾಗ್ತದೆ ಮತ್ತು ವೈದ್ಯಕೀಯ ಚಿಕಿತ್ಸೆಗಳನ್ನು ಕೂಡ ನೀವು ತೆಗೆದುಕೊಳ್ಬೇಕಾಗ್ತದೆ. ಈ ಒಂದು ಕುಂಭರಾಶಿಯಲ್ಲಿರುವಂಥವ್ರು ಪರಿಹಾರ ಏನು ಅನ್ನೋದಾದ್ರೆ ಪ್ರತಿ ಶನಿವಾರವೂ ಕೂಡ ಈ ಒಂದು ಶನಿಯ ಒಂದು ಆ ಸ್ತೋತ್ರವನ್ನ ಪಠಣೆ ಮಾಡೋದ್ರಿಂದಾಗಿ, ಶನಿ ಚಾಲೀಸ್ನ ನೀವು ಪಠಣೆ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ನೋಡ್ತಾ ಹೋಗ್ತೀರಿ. ಕುಂಭರಾಶಿಯವರ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನೋದು ಈ ವಿಧವಾಗಿತ್ತು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.